ಯಾರ ಅಪ್ಪಣೆಯಲ್ಲಿ ಬಂದೆ ಮತ್ತೆ? ನಿಂತು ನಿಂತಲ್ಲಿ ಬರ್ಲಿಕ್ಕೇನು? ಆಮೇಲೆ ಕರಿತೀನಿ, ಈಗ ಹೋಗು, ಆಯ್ತಾ? ಹೋಗು.
ಕಾರ್ಖಾನೆ ನಾಲ್ಕು ಮೂಲೆ.
ಹಾಂ, ಸಬ್ ಸಪ್ರೇಟ್ ನಾಲ್ಕು ಮೂಲೆ ಕೊಡಿ.
ನಾಲ್ಕು ಮೂಲೆದು ಒಂದು ಕೊಡಿ, ಆಮೇಲೆ
ಸತ್ಯ, ನೀನ್ ನಿಜವಾಗಿಯೂ ಬ್ರಹ್ಮರಾಕ್ಷಸಿ ಆಗಿದ್ರೆ ಇದನ್ನು ಬಿಟ್ಟು ಹೋಗ್ತೀಯಾ? ಆ ನೀನ್ ನಿಜವಾಗಿಯೂ ಬ್ರಹ್ಮರಾಕ್ಷಸಿ ಆಗಿದ್ರೆ ಇಲ್ಲಿಂದ ಬಿಟ್ಟು ಹೋಗು ನೋಡುವ. ಆ ನಿಜವಾಗಿ ಬ್ರಹ್ಮರಾಕ್ಷಸಿ ಆಗಿದ್ರೆ ಬಿಟ್ಟು ಹೋಗು ನೋಡುವ.
ಸಂತೋಣ ಕರ್ಪೂರ. ಕಾರ್ಖಾನೆ ನಾಲ್ಕು ಮೂಲೆ.
ಹಾಂ, ಸಬ್ ಸಪ್ರೇಟ್ ನಾಲ್ಕು ಮೂಲೆ ಕೊಡಿ.
ನಾಲ್ಕು ಮೂಲೆದು ಒಂದು ಕೊಡಿ, ಆಮೇಲೆ ಹಿಂದೆ ಮುಂದೆ ಒಂದು ಕೊಡಿ.
ಕೊಟ್ಟಿಯಾ ಪ್ರಸಾದ? ಕೊಟ್ಟಿ ಅದಕ್ಕೆ ಅಂತ. ಹ್ಮ್ ಅಲ್ಲೇ ಇರ್ಲಿಕ್ಕೆ ಹೇಳಿ. ಹ್ಮ್ ಅಲ್ಲೇ ಇರು, ಅಲ್ಲೇ ಇರು ಸ್ವಾಮಿ. ಅಲ್ಲೇ ಇರು, ಅಲ್ಲೇ ಇರು, ಜನ ಇದ್ದಾರೆ. ಯಾರ ಅಪ್ಪಣೆಯಲ್ಲಿ ಬಂದೆ ಮತ್ತೆ? ನಿಂತು ನಿಂತಲ್ಲಿ ಬರ್ಲಿಕ್ಕೇನು? ಆಮೇಲೆ ಕರಿತೀನಿ, ಈಗ ಹೋಗು, ಆಯ್ತಾ? ಹೋಗು.
ನೀರ್ಕನ್ನೆ ಅಂತ ಹೇಳಿ, ನಾನು ನೀರ್ಕನ್ನೆ ಬಂದಿದ್ದೀನಿ.
ಯಾವ ಗ್ರಾಮ?
ನಮ್ಮದು ಮಾಸೂರು. ಏನಂತ ನೀವೇ ಅದನ್ನ ಸರಿ ಮಾಡಿ ಕೊಡಬೇಕು.
ಆಯ್ತು, ಸರಿ ಮಾಡಿ ಕೊಡ್ತೇನೆ. ಯಜಮಾನ ಎಲ್ಲಿ ಮಗಳೇ?
ಮನೆಯಲ್ಲಿದ್ದಾರೆ, ಮನೆಯಲ್ಲಿದ್ದಾರೆ.
ಇದೆಲ್ಲ ಉಂಟು ಸಮಸ್ಯೆ, ಕೇವಲ ಒಂದು ಮಾತ್ರ ಅಲ್ಲ, ನೀನು ಹೇಳಿದ್ದು ಮಾತ್ರ ಅಲ್ಲ, ಅದೆಲ್ಲ ಉಂಟು.
ಅದಿದೆ. ಹಾಂ, ಅದೇ ಇದ್ರ ಜೊತೆ ಮೊನ್ನೆ ಅದು ಹೊರಗೆ ಬಿದ್ದಿತ್ತು.
ಈ ಭೂತ ಪ್ರೇತ.
ಅದೆಲ್ಲ ಆವಾಗವಾಗ ಬರುತ್ತೆ ಹೋಗುತ್ತೆ. ಆಮೇಲೆ ಇಲ್ಲಿ ಈ ಕಡೆಯಿಂದ ಪಂಜುರ್ಲಿ ಅಂತ ಬರುತ್ತೆ.
ಹ್ಮ್
ಕೆಲವು ದೇವ್ರ ಹೆಸರು ಹೇಳ್ಕೊಂಡು ಕೆಲವು ದೇವ್ರುಗಳೆಲ್ಲ ಬರುತ್ತೆ.
ಅಲ್ಲ ಅಲ್ಲ, ದೇವ ದೈವದ ಹೆಸರೆಲ್ಲ ಹೇಳಿ ಅದು ಬ ಅದೆಲ್ಲ ಸುಮ್ಮನೆ, ಅದಲ್ಲ.
ಹಾಂ,
ಇದು ಕೇವಲ ಏನು ದುಷ್ಟಶಕ್ತಿಗಳು ಯಾವ ಹೆಸರಿನಲ್ಲಿ ಬೇಕಾದರೂ ಆಟ ಆಡ್ತವೆ, ಹಾಗೆ ಅಂತೆಲ್ಲ. ಆದರೆ ಇದರಲ್ಲಿ ಒಂದು ಭೂತ ಸವಾರಿ ಬಹಳ ಹೆಚ್ಚುಂಟು,
ಹಾಂ, ಅದೇ ಒಂದು ಮಾರಿ ಅಂತ ಬರುತ್ತೆ ಹೋಗುತ್ತೆ.
ಅದೊಂದು ಹೆಚ್ಚುಂಟು ಇವಳಿಗೆ, ಅದು ತೊಂದರೆ ಮಾಡ್ತದೆ,
ಹಾಂ, ಜೀವಕ್ಕೆ ತೊಂದರೆ.
ಇವಳ ಜೀವಕ್ಕೆ ತೊಂದರೆ ಅದು ಆಗ್ತಾ ಉಂಟು.
ಏನು
ಬದುಕಿರೋದೇ ಬೇಡ ಅನ್ನಿಸ್ಬಿಟ್ಟೈತಿ ಅಮ್ಮ ನನಗೆ. ಆದಷ್ಟು ಒಳ್ಳೇದೇ ಮಾಡಿದ್ದೀನಿ ಎಲ್ಲ.
ಯಾರು ಕರ್ಕೊಂಡು ಬಂದರು ನಿನ್ನನ್ನು ಸ್ಥಾನಕ್ಕೆ?
ಇಲ್ಲ, ನಾವು ತಮ್ಮ ಹೇಳಿ ಕಳಿಸಿದ್ರು
ನಮ್ಮ
ಹಾಂ,
ಮೊಬೈಲಲ್ಲಿ ನೋಡಿ, ಅದೇ ಫಸ್ಟ್ ಇವಾಗ ಬಂದಿರೋದು ನಾವು.
ಬದುಕಿರಲೇಬಾರ್ದು ಅನ್ನೋ ಅಷ್ಟು ನೋವಲ್ಲಿ ಒಂದು ಕಾಲು ಎತ್ತಿಡೋಕೆ ನನಗೆ ಅಷ್ಟು ಸಮಸ್ಯೆ.
ನಿನ್ನ ಸಮಸ್ಯೆಯನ್ನು ಸರಿ ಮಾಡ್ತೇನೆ. ಇದನ್ನು ಸೇರಿ ಇನ್ನು ಮೂರು ದರ್ಶನ, ಇದು ಬಿಟ್ಟು ಇನ್ನು ಎರಡು ದರ್ಶನಕ್ಕೆ ಬರಬೇಕಂತ.
ಹ್ಞೂ
ಮೂರು ದರ್ಶನ ಒಟ್ಟಿಗೆ ಲೆಕ್ಕ, ಮೂರು ದರ್ಶನ, ಇನ್ನೆರಡು ದರ್ಶನಕ್ಕೆ ಬರಬೇಕು.
ಹ್ಞೂ
ಸರಿ ಮಾಡಿ ಕೊಡ್ತೀನಿ. ಆಗ್ತದಾ?
ಆಗುತ್ತೆ, ಬರ್ ಬರ್ತೀವಿ ಈಗ.
ಆಗ್ತದಾ? ನನ್ನ ಹತ್ರ ಸಮಯ ಮಾಡಲಿಕ್ಕಿಲ್ಲ, ಬಹಳ ಮಂದಿಗೆ ತಡವಾಗ್ತದೆ. ಏನಾಗ್ಬೇಕು ನಿಂಗೆ ಹೇಳು, ಮಾಡಿಸ್ಕೊಂಡು ಹೋಗು. ಎಂತ ಆಗ್ಬೇಕು ಹೇಳು? ಹಾಂ, ಎಂತ ಆಗ್ಬೇಕಾ? ಹಾಂ, ಎಂತ ಆಗ್ಬೇಕು ಹೇಳ?
ಏನಾಗಬೇಕು? ಏನಾಗಬೇಕು? ಹಾಂ,
ಅದರ ಮೈ ಮೇಲೆ ಬೇರೆ ಉಂಟಾ? ಹ್ಮ್. ಏನಾಗ್ಬೇಕು ಹೇಳಿ? ನಿಂಗೆ ಈಗ ಮುಕ್ತಿ ಸಿಕ್ಕಲ್ಲ, ಮುಕ್ತಿ ಬೇಕಾ ಬೇಡ? ಏಯ್, ಮುಕ್ತಿ ಬೇಕಾ ಬೇಡ ಹೇಳು? ಮುಕ್ತಿ ಬೇಕಾ ಬೇಡ? ಹಾ, ಬೇಡ ಬೇಡ.
ಕಳಿಸಿಬಿಡ್ಬೇಕಂತ.
ಕಳಿಸ್ಬೇಕಾ? ಮತ್ತೆ ಮುಕ್ತಿ ಬೇಡ. ಹಾ, ಬ್ರಹ್ಮ ರಾಕ್ಷಸಿ ನೀನಾ? ನೀನು ಬ್ರಹ್ಮ ರಾಕ್ಷಸಿಯಾ? ಹೌದಾ? ಸತ್ಯವಾಗಿ? ಸತ್ಯ? ನೀನು ನಿಜವಾಗಿಯೂ ಬ್ರಹ್ಮ ರಾಕ್ಷಸಿ ಆಗಿದ್ರೆ ಇದನ್ನು ಬಿಟ್ಟು ಹೋಗ್ತೀಯಾ? ಆ, ನೀನು ನಿಜವಾಗಿಯೂ ಬ್ರಹ್ಮ ರಾಕ್ಷಸಿ ಆಗಿದ್ರೆ ಇಲ್ಲಿಂದ ಬಿಟ್ಟು ಹೋಗು ನೋಡುವ. ಆ, ನಿಜವಾಗಿ ಬ್ರಹ್ಮ ರಾಕ್ಷಸಿ ಆಗಿದ್ರೆ ಬಿಟ್ಟು ಹೋಗು ನೋಡುವ.
ಸಂತೋಣ ಕರ್ಪೂರ.
ಸಾಕು, ಆರ್ಭಟ ಮಾಡಬಾರದು, ಆಯಿತಾ? ಆ ಮಗುವಿಗೆ ತೊಂದರೆ ಕೊಡಬಾರ್ದು. ಒಳ್ಳೆಯ ಶಕ್ತಿ ಆರಾಧನೆ ಮಾಡಿ ಹೊರಡು. ಆಯ್ತಾ? ಪ್ರಸಾದ, ನನ್ನ ಪ್ರಸಾದ ಹಿಡಿದು ಹೋಗು ಸ್ವಲ್ಪ, ಏನಾಗಲ್ಲ, ಆಯ್ತಾ? ಮಗ ನಾನು ಬರೆದ ಯಂತ್ರ ಇದಾ? ಇದು ಎರಡಕ್ಕೂ ಬರೆದಿದ್ದೇನಾ? ಇದನ್ನು ಕೊಂಡೋಗಿ ಸಾಕು, ಈಗ ಹೊರಡು. ಜಲ ಕೊಡ.
ಸದ್ಯ ಸದ್ಯ.
ಹೀಗೆಲ್ಲ ಅಟ್ಟಹಾಸ ಮಾಡಬಾರ್ದು, ಹೋಗ. ಎಂತ ಗೊತ್ತಾ ಮಗ, ಹಗುರಾದ್ಯಾ?
ಅಮ್ಮ.
ಹಗುರಾದ್ಯಾ? ಆಗಲ್ಲ. ಅವಳು ಅವಳು ಹೋದ್ಲು ಬಿಡು, ಅವಳಿಗೆ ನಾನು ಕಳಿಸಿದ್ದೇನೆ, ಅವಳು ಹೋಗ್ತಾಳೆ. ಇನ್ನು ಉಳಿದಿದ್ದಕ್ಕೆಲ್ಲ ಸ್ವಲ್ಪ ಸರಿ ಮಾಡ್ಕೊಳ್ಬೇಕು ನೀನು. ನಿನ್ನ ರೂಪದ ಗೊಂಬೆಯನ್ನ ಮಾಡಿ, ಚಂದನದ ವೃಕ್ಷದಲ್ಲಿ ನಿನ್ನ ರೂಪೆಯ ರೂಪದ ಗೊಂಬೆಯನ್ನ ಮಾಡಿ, ಪ್ರತಿಯೊಂದು ಅಂಗಾಂಗಗಳಿಗೂ ಕೂಡ ಒಂದೊಂದು ಭಾಗದಲ್ಲಿಯೂ ಕೂಡ ಒಂದೊಂದು ಏನು ಹಾ ಆಣಿಯನ್ನ ಹಾಕಿ ಅದರ ಭಾಗವನ್ನ ಮಾಡಿ, ಸ್ಮಶಾನದ ಈಶಾನ್ಯ ಭಾಗದಲ್ಲಿ, ಅದು ಕೂಡ ನಿನ್ನ ಗ್ರಾಮದ ಸ್ಮಶಾನದ ಈಶಾನ್ಯ ಭಾಗದಲ್ಲಿ ಆ ಗೊಂಬೆಯನ್ನು ಇಟ್ಟಿದ್ದಾರೆ. ಪ್ರತಿ ಅಮಾವಾಸ್ಯೆಗೆ ಹೋಗಿ ಅಲ್ಲಿಗೆ ಅಗ್ನಿಯನ್ನು ಹಾಕ್ತಾರೆ. ಇದಿಷ್ಟು ಪರಿಹಾರ ಆಗ್ಬೇಕು ನಿನಗೆ. ಮತ್ತೆ ನಿನ್ನಲ್ಲಿರುವಂತಹ ಬ್ರಹ್ಮರಾಕ್ಷಸ ಬ್ರಹ್ಮರಾಕ್ಷಸ ಅಂತ ಊರೆಲ್ಲ ಹೇಳ್ಕೊಂಡು ಓಡಾಡ್ತಾ ಇದ್ದೀಯಾ. ಬ್ರಹ್ಮರಾಕ್ಷಸಂಗೂ ಶಕ್ತಿ ಇಲ್ಲ, ನಿನ್ಗೂ ಶಕ್ತಿ ಇಲ್ಲ. <laughs> ಆ
ನಾನು ಏನು ನನಗೇನು
ಹೇಳುದು ನಾನು ನಿನಗೆ ತಿಳಿಸ್ಬೇಕಲ್ಲ ವಿಚಾರ, ನಿನಗೆ ಗೊತ್ತಿಲ್ಲದಿದ್ದೆ ಮತ್ತೆ ಎಲ್ಲ ನನಗೆ ಗೊತ್ತಿದ್ದು ನಾನೇ ಇಟ್ಕೊಂಡ್ರೆ ನಿನಗೇನು ತಿಳಿತದೆ? ತಿಳಿತದ? ಊರು ಸ್ಮಶಾನ ಗೊತ್ತಾ? ಗೊತ್ತಾ? ತಗೋ, ಅಲ್ಲಿಗೆ ಹೋಗಿ ಯಂತ್ರ ಹಾಕಿ ಬರು.
ನಿದ್ರೆ ಬರೋದಿಲ್ಲಮ್ಮ.
ಬರ್ತದೆ ಯಂತ್ರ ಯಂತ್ರ ಕೊಟ್ರಲ್ಲ,
ಇಲ್ಲಿವೆ.
ಅದು ಕಟ್ಕೊಟ್ರಲ್ಲ.
ಯಂತ್ರ ಕೂತ್ಕೊಳ್ಳಿ, ಹಾಕೊಳ್ಳಿ. ಹಾಂ.
ದೇವರ ಗುಡಿ ಉಂಟಾ ಮನೆಯಲ್ಲಿ? ದೇವರ ಗುಡಿ ಉಂಟ ಮಗ?
ಉಂಟು.
ದೇವರ ಗುಡಿಯಲ್ಲಿಟ್ಟು ದಿನನಿತ್ಯ ಇದರ ಮೇಲೆ ನನ್ನ ನಾಮದಲ್ಲಿ ಅಷ್ಟೋತ್ತರ ಮಾಡು.
ಒಂದು ಒಂದು.
ಹನ್ನೆರಡು ವರ್ಷ ಇದ್ನಲ್ಲ.
ನಾಲ್ಕು ಮೂಲೆಗೆ ಏನದು ಏನೋ ಉದ್ಯಮ ಎಂತ ಉಂಟು ಮಗ ನನಗೆ?
ಫ್ಯಾಕ್ಟ್ರಿ ಇದೆಯಾ? ಕಂಪ್ನಿ ಫ್ಯಾಕ್ಟ್ರಿ ಇದೆಯಾ?
ಕಾರ್ಖಾನೆ. ಹಾಂ.
ಕಾರ್ಖಾನೆ ನಾಲ್ಕು ಮೂಲೆಗೆ, ಇದೆರಡು, ಒಂದು ಎದುರು ಭಾಗದಲ್ಲಿ, ಒಂದು ಹಿಂಭಾಗದಲ್ಲಿ.